Hi friends, welcome to Hema Sumanth vlog. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಕಾರಣ ಏನಂದರೆ ಇವತ್ತು ಊರಲ್ಲಿ ಹಬ್ಬ ಇದೆ. ಹಾಗಾಗಿ ಬೆಳಗ್ಗೆಯಿಂದ ಮನೆ ಕೆಲಸ, ಮಕ್ಕಳು, ಹಬ್ಬ ಅಂತ ರೆಡಿಯಾಗಿ ನಿಂತ್ಕೊಂಡು, ಹಾಗಾಗಿ ಫಸ್ಟು ದೇವ್ರ ಪೂಜೆ ಮಾಡಿಬಿಟ್ರೆ ಕೆಲಸ ಆಗುತ್ತೆ ಅಂದ್ಬಿಟ್ಟು ದೇವ್ರ ಮನೆ ರೆಡಿ ಮಾಡಿ ಪೂಜೆ ರೆಡಿ ಮಾಡಿದ್ವಿ. ಪೂಜೆ ಎಲ್ಲ ಆದಮೇಲೆ ನಮ್ಮ ಊರಿನ ಗ್ರಾಮ ದೇವತೆ ಆದ ಚಿಕ್ಕಮ್ಮ ತಾಯಿಗೂ ಪೂಜೆ ಸಲ್ಲಿಸಬೇಕು. ಅವರು ಸೊಸೆಂದಿರಿಗೆ ಬೇಗ ಒಲಿತಾಳೆ ಅಂತ ವಾಡಿಕೆ ಇದೆ. ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಅಮ್ಮನವರ ಜನ್ಮಸ್ಥಳ ಅಂತ ಇದು ಹೇಳ್ತಾರೆ, ಅಂದರೆ ಉದ್ಭವ ಆಗಿದ್ದು ಇಲ್ಲಿ ಅಂತೆ. ಇದು ಚಿಕ್ಕಮ್ಮವ್ರ ಉದ್ಭವ ಜಾಗ, ಅಲ್ಲಿಗೂ ಪೂಜೆ ಸಲ್ಲಿಸ್ಬೇಕು. ಅಲ್ಲಿಂದ ಬಂದ್ವಿ. ಅಲ್ಲಿಂದ ಇವತ್ತು ನಮ್ಮೂರಲ್ಲಿ ಶಿವನ ಹಬ್ಬ ಇದೆ. ಶಿವನ ಹಬ್ಬ ಹೇಗೆ ಮಾಡ್ತಾರೆ, ಅದ್ರಲ್ಲಿ ಸ್ಪೆಷಲ್ ಏನೇನು ಅಂತ ತೋರಿಸ್ತೀನಿ ಬನ್ನಿ. ಅದರ ಜೊತೆಗೆ ಮಳೆ ಬೇರೆ ಜೋರು ಇವತ್ತು. ನನ್ನ ಮಕ್ಕಳು ನೋಡಿ ಮಳೆ ಸ್ಟಾರ್ಟ್ ಆದ ತಕ್ಷಣ ಡ್ಯಾನ್ಸ್ ಆಡೋಕ್ಕೆ ರೆಡಿಯಾಗಿದ್ದಾರೆ. ಏನಿಬ್ಬರು ಕೈ ಹಾಕೊಂಡು ನೀರಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ. ಇಲ್ಲಿ ಇದಾನಲ್ಲ ಇವನು ಮೋಟು, ನನ್ನ ಮಗ ಗುಬ್ಬಿ, ನೀರು ತೊಳ್ಕೊಂಡು ಆಟ ಆಡಿಕೊಂಡು ಮಳೆ ಬರ್ತಾಯಿದ್ರೆ ಹೆಂಗೆ ಕೂತಿದ್ದಾರೆ ನೋಡಿ ಕಾಂಪೌಂಡ್ ಮೇಲೆ. ಇಬ್ರಿಗೂ ಮಳೆ ಅಂದರೆ ತುಂಬ ಇಷ್ಟ. ಮಳೆ ಅನ್ನೋದೇ ಗೊತ್ತಿಲ್ಲ, ಸುಮ್ಮನೆ ಕೂತಿದ್ದಾರೆ ಆಟ ಆಡಿಕೊಂಡು. ಇವತ್ತು ಅವ್ರ ಜೊತೆಲೇ ಒನ್ ಅವರ್ ಆಟ ಆಡಿದ್ದೀನಿ ನಾನೀಗ. ಕೆಲಸನೂ ಬಿಟ್ಟು ಆಟ ಆಡೋಕ್ಕೆ ಕೂರಿಸ್ಕೊಂಡಿದ್ದಾರೆ. ಅಮ್ಮ ಬಾ ಕೆಲಸ ಮಾಡೋರು ಮಾಡೋಕ್ಕೆ ಬಿಟ್ಟಿಲ್ಲ. ಅಲ್ಲಿಂದ ಬಂದ್ವಿ, ಸ್ಟಾರ್ಟ್ ಮಾಡಿದ್ವಿ. ಸಂಜೆ ಆಗೋಯ್ತು. ಹಂಗೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಹೋದ್ವಿ. ಒಳಗಡೆ ಕರೆಂಟೇ ಹೊಂಟೋಯ್ತು ಅಂತ ಮತ್ತೆ ವಾಪಸ್ ಬಂದ್ವಿ. ಮತ್ತೆ ಬಂದು ಆಟ ಆಡೋಕ್ಕೆ ನೋಡಿ ಇಬ್ಬರು ಹುಡುಗ್ರ ಜೊತೆ ಆಟ ಆಡ್ತಾ ಇದ್ದೀನಿ. ಇನ್ನು ಅವರು ಮಳೆಗೂ ಅದಕ್ಕೂ ತೇವಕ್ಕೂ ನೋಡಿ ಎಲ್ಲೂ ಆಚೆ ಹೋಗೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಬಾಲು ಕಾರು ಕೊಟ್ಟು ಆಟ ಆಡಿಸ್ತಾ ಇದ್ದೀನಿ. ನಮ್ಮಪ್ಪನ ಜೊತೆಲಿ ಆಟ ಆಡ್ತಾಯಿದ್ರು ಇಬ್ಬರೂ. ನಮ್ಮಪ್ಪ ಇನ್ನೂ ಆಚೆ ಹೋಗ್ತೀನಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಗಿದ್ದಾರೆ. ಇವ್ರನ್ನ ಆಚೆ ಬಿಡೋಕ್ಕಾಗಲ್ಲ, ಮೇನ್ ರೋಡಲ್ಲ ನಮ್ಮದು. ಹಾಗಾಗಿ ಯಾವಾಗಲೂ ಗೇಟ್ ಒಳಗಡೆನೇ ಕೂಡಾಕ್ಬೇಕು ಇವರಿಬ್ರು. ಕೂಡಾಕೊಂಡು ಅಲ್ಲೇ ಆಟ ಆಡಿಸ್ತಾ ಇರಬೇಕು. ಹಾಗೆ ಕೂತಿದ್ವಲ್ಲ, ಒಂದು ಸೆಲ್ಫಿ ತೊಗೊಳ್ಳೋಣ ಅಂದ್ಬಿಟ್ಟು ಸೆಲ್ಫಿ ತೊಗೋತಾ ಇದ್ರು ನೋಡಿ ಇಲ್ಲಿ. ಸೆಲ್ಫಿ ಯಾವ ಥರ ಸೆಲ್ಫಿ ತೆಗ್ದಿದ್ದಾರೆ ನನ್ನ ಮಕ್ಕಳು. ಅಲ್ಲಿಂದ ಬಂದು ಶಿವನ ಹಬ್ಬ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ವಿ. ಅಲ್ಲಿಗೆ ಎಡೆ ಇಡೋ ಥರ ಇಡ್ತಾರೆ ಇಲ್ಲಿನೂ. ಹಾಲು ಅನ್ನ, ಮೋದಕ, ಅದು ಬಿಟ್ಟರೆ ಒಂದು ಮೂರು ಥರ ಉಂಡೆ ಮಡಗ್ತಾರೆ. ಅಂದರೆ ಅಕ್ಕಿದು ಉಂಡೆ, ಸಾಮಿಗೆ ಉಂಡೆ ಬರುತ್ತಲ್ಲ ಆ ಉಂಡೆ, ಆಮೇಲೆ ಪೂಜೆ ಸಾಮಾನು, ಆಮೇಲೆ ಗೋಡೆ ಮೇಲೆ ಚಿತ್ರಗಳು ಬಿಡ್ತಾರೆ ಇವರು. ಈ ಥರ ಆಚರಣೆ ಗದ್ದೆಹಳ್ಳಿ ಸೈಡ್ ಇರುತ್ತಂತೆ, ನಮ್ಮ ತವ್ರ ಮನೆ ಸೈಡ್ ಇಲ್ಲ. ಗೋಡೆಲೆಲ್ಲ ಚಿತ್ರ ಬಿಟ್ಟು ಮಾಡ್ತಾರೆ. ಚಿತ್ರ ತೆಗಿಯೋಕೆ ಹೋದೆ ಅದು ಕ್ಲಿಯರೆನ್ಸ್ ಕಾಣಿಸ್ತಾ ಇಲ್ಲ. ಏಕೆಂದರೆ ನಮ್ಮ ಗೋಡೆನೂ ಪಿಂಕ್ ಕಲರೇ ಇರೋದು, ಲೈಟ್ಗೂ ಟೈಲ್ಸ್ಗೂ ಎಲ್ಲ ಸೇರಿಸಿ ಬರೀ ಎಲ್ಲ ಪಿಂಕ್ ಕಲರ್ ಕಾಣ್ತಾ ಇದೆ. ಹಂಗಾಗಿ ಅಲ್ಲಿ ಏನೂ ಗೊತ್ತಾಗ್ತಿಲ್ಲ. ಅಲ್ಲಿಂದ ಗಣೇಶನ ಪೂಜೆಗೆ ಅಂತ ಹೊರಟ್ವಿ. ಇವತ್ತು ನಮ್ಮದು ಪೂಜೆ ಇತ್ತು. ಅಂದರೆ ಪಾಪು ಗಣಪತಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಪಾಪುಗೆ ಹುಷಾರಿಲ್ಲದೆ ಹೋದಾಗ, ಹಂಗಾಗಿ ಅಲ್ಲಿಗೆ ಹೊರಟ್ವಿ. ಇವತ್ತು ಸಿಕ್ಕಾಪಟ್ಟೆ ಜನ ಇದ್ದಾರೆ ಮಾತ್ರ. ಪೂಜೆಗೆ ಅದಕ್ಕೂ ಜನ ಮಾತ್ರ ಚೆನ್ನಾಗಿ ಸೇರಿದರು. ತುಂಬಾ ಖುಷಿನೂ ಕೂಡ ಆಯಿತು. ಜನ ಸೇರಿದ್ರೆ ಅಲ್ವಾ ನಮಗೊಂದೊಂದು ಪೂಜೆ ಮಾಡಿಸೋದಕ್ಕೆ ಒಂದು ಖುಷಿ ಇರೋದು. ಹಂಗಾಗಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ ನೋಡಿ. ನಮ್ಮ ಗಣಪ ಮುಂದೆ ಇದೆ ನೋಡಿ, ಪುಟ್ಟು ಗಣಪ, ಅದು ನಮ್ಮ ಮುದ್ದು ಕಡೆಯಿಂದ ಕೊಟ್ಟಿರೋದು.
ನಮ್ಮ ಗೂಡೂರಲ್ಲಿರೋ ಗಣಪ ಚೆನ್ನಾಗಿದ್ದಾನ ನೋಡಿ. ನಮ್ಮ ಪಾಪು ಎಲ್ಲರ ಹತ್ರನೂ ಹೋಗ್ತಾನೆ, ಎಲ್ಲರೂ ಎತ್ಕೊಂಡಿರ್ತಾರೆ. ಇವ್ರು ನಮ್ಮ ಮಾಸ್ತಮ್ಮ ಪೂಜಾರಿ ಅವರು, ಅವರೇ ಗಣಪತಿ ಪೂಜೆ ಮಾಡೋದು ಡೈಲಿ. ನೋಡಿ ನನ್ನ ಗಂಡನ್ನ ಯಾವ ರೀತಿ ಆ ಕಡೆ ತಿರ್ಕೊಂಡು ನೋಡ್ತಾ ಇರೋದು. ಪ್ರಸಾದ ಸಿಕ್ತು, ಹೆಸರುಬೇಳೆ ಮತ್ತು ಬೂಂದಿ. ಏನು ಖುಷಿ ಅಂದರೆ ಗೌರಿ ಹಬ್ಬದಲ್ಲಿ ಈ ಸಲ ತವ್ರ ಮನೇಲಿ ಹೋಗಿ ಬಳೆ ತಗೊಳ್ಳಿಲ್ಲ, ಸಾಕ್ಷಾತ್ ಗೌರಮ್ಮನ ಕಡೆಯಿಂದ ಬಳೆ ಸಿಕ್ತು ಅನ್ನೋದು ತುಂಬ ಖುಷಿ ಆಯಿತು. ಅಲ್ಲಿಂದ ಬಂದ್ವಿ. ಶಾವಿಗೆ ಮತ್ತು ಮೊಳಕೆ ಕಾಳು ಸಾಂಬಾರು ಮತ್ತು ಮೋದಕ, ಅದು ಬಿಟ್ಟರೆ ಕರಿ ಎಳ್ಳಿಂದು ಇದು ಪಾಯಸ ಎಲ್ಲ ತಿಂದ್ಬಿಟ್ಟು ಮಲ್ಕೋತಾ ಇದ್ದೀವಿ. ಗುಡ್ ನೈಟ್ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನೋಡೋಕ್ಕೆ ತುಂಬ ಖುಷಿ.